ಎಲ್ಲರಿಗೂ ನಮಸ್ಕಾರ. ಈ ಲೋಕವನ್ನು ಇಷ್ಟು ಸುಂದರವಾಗಿ ಮಾಡ್ದೋನ್ ಯಾರಪ್ಪೋ ಭಾರಿ ಸುಂದರ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆಯವರು ಕೇಳಿ ಆನಂದಿಸಿ, ಆಶೀರ್ವದಿಸಿ. ಈ ಲೋಕವನ್ನು ಇಷ್ಟು ಸುಂದರವಾಗಿ ಸೃಷ್ಟಿ ಮಾಡ್ದೋನ್ ಯಾರಪ್ಪೋ ಭಾರಿ ಸುಂದರ. ಈ ಲೋಕವನ್ನು ಇಷ್ಟು ಸುಂದರವಾಗಿ ಸೃಷ್ಟಿ ಮಾಡ್ದೋನ್ ಯಾರಪ್ಪೋ ಭಾರಿ ಸುಂದರ. ಇಷ್ಟು ಸುಂದರವಾಗಿ ಸೃಷ್ಟಿ ಮಾಡಿದ ಸುಂದರ ಯಾರು? ಆ ಸುಂದರನ ಹೆಸ್ರ ಹೇಳೋರಿ ಭೂಮಿ ಮೇಲೆ ಯಾರವರಪ್ಪೋ? ಇಷ್ಟು ಸುಂದರವಾಗಿ ಸೃಷ್ಟಿ ಮಾಡಿ ಸುಂದರ ಯಾರು? ಆ ಸುಂದರನ ಹೆಸ್ರ ಹೇಳೋರಿ ಭೂಮಿ ಮೇಲೆ ಯಾರವರಪ್ಪೋ? ಇದ್ರೆ ಯಾರ್ ನೀವು ಎದ್ ಬಂದ್ ಖುದ್ದಾಗಿ ಆ ಸುಂದರನ ಹೆಸ್ರ ಹೇಳ್ಬರ್ರಪ್ಪೋ. ಇದ್ರೆ ಯಾರ್ ನೀವು ಎದ್ ಬಂದು ಖುದ್ದಾಗಿ ಆ ಸುಂದರನ ಹೆಸ್ರ ಹೇಳ್ಬರ್ರಪ್ಪೋ. ನಾವೆಲ್ಲರೂ ಸೇರಿ ಅಂತ ಸುಂದರ್ನ ಭೇಟಿ ಮಾಡೋಣ. ಆ ಸುಂದರ ಸಿಕ್ಕರೆ ನಾವೆಲ್ಲರೂ ಸೇರಿ ಆ ಸುಂದರ್ಗೊಂದು ಕೈಯ ಮುಗಿಯನ. ನಾವೆಲ್ಲರೂ ಸೇರಿ ಅಂತ ಸುಂದರ್ ನಾವು ಭೇಟಿ ಮಾಡೋಣ. ಆ ಸುಂದರ ಸಿಕ್ಕರೆ ನಾವೆಲ್ಲರೂ ಸೇರಿ ಆ ಸುಂದರಗೊಂದು ಕೈಯ ಮುಗಿಯನ. ಈ ಲೋಕವನ್ನು ಇಷ್ಟು ಸುಂದರವಾಗಿ ಸೃಷ್ಟಿ ಮಾಡ್ದೋನ್ ಯಾರಪ್ಪೋ ಭಾರಿ ಸುಂದರ. ಆ ಸುಂದರ ಯಾಕೋ ಕಾಣೆ ಈ ಭೂಮಿ ಮಾತ್ರ ಕೆಳಗೆ ಇಟ್ಟವನೇ, ಆಕಾಶ ಮಾತ್ರ ಯಾಕೋ ಕಾಣೆ ಮೇಲೆ ಇಟ್ಟವನೇ. ಆ ಸುಂದರ ಯಾಕೋ ಕಾಣೆ ಈ ಭೂಮಿ ಮಾತ್ರ ಕೆಳಗೆ ಇಟ್ಟವನೇ, ಆಕಾಶ ಮಾತ್ರ ಯಾಕೋ ಕಾಣೆ ಮೇಲೆ ಇಟ್ಟವನೇ. ಆಕಾಶ ಭೂಮಿ ಎರಡು ಭಾಗ ಮಾಡೇ ಬಿಟ್ಟವನೇ, ಆಕಾಶ ಭೂಮಿ ಎರಡು ಭಾಗ ಮಾಡೇ ಬಿಟ್ಟವನೇ. ಕೆಳಗೆ ಇಟ್ಟ ಭೂಮಿ ಮೇಲೆ ಬೆಟ್ಟ ಗುಡ್ಡ ಮರ ಮಂಡಿ ಇಟ್ಟು ಅವುಗಳಿಗೆಲ್ಲ ಉಸಿರು ಕೊಟ್ಟೆ ಬಿಟ್ಟವನೇ. ಕೆಳಗೆ ಇಟ್ಟ ಭೂಮಿ ಮೇಲೆ ಬೆಟ್ಟ ಗುಡ್ಡ ಮರ ಮಂಡಿ ಹಸಿರು ಇಟ್ಟು ಅವುಗಳಿಗೆಲ್ಲ ಉಸಿರು ಕೊಟ್ಟೆ ಬಿಟ್ಟವನೇ. ಅವುಗಳ ಜೊತೆಗೆ ಸಕಲ ಜೀವರಾಶಿಗೆಲ್ಲ ಜನ್ಮ ಕೊಟ್ಟೆ ಬಿಟ್ಟವನೇ. ಅವುಗಳ ಜೊತೆಗೆ ಸಕಲ ಜೀವರಾಶಿಗೆಲ್ಲ ಜನ್ಮ ಕೊಟ್ಟೆ ಬಿಟ್ಟವನೇ. ಮ್ಯಾಲೆ ಇಟ್ಟ ಆಕಾಶದೊಳಗೆ ಸೂರ್ಯ ಚಂದ್ರ ಚುಕ್ಕಿ ಇಟ್ಟು ಅವುಗಳಿಗೆಲ್ಲ ಬೆಳಕು ಕೊಟ್ಟೆ ಬಿಟ್ಟವನೇ. ಅವುಗಳಿಗೆಲ್ಲ ಬೆಳಕು ಕೊಟ್ಟೆ ಬಿಟ್ಟವನೇ. ಮ್ಯಾಲೆ ಇಟ್ಟ ಆಕಾಶದೊಳಗೆ ಸೂರ್ಯ ಚಂದ್ರ ಚುಕ್ಕಿ ಇಟ್ಟು ಅವುಗಳಿಗೆಲ್ಲ ಬೆಳಕು ಕೊಟ್ಟೆ ಬಿಟ್ಟವನೇ. ಅವುಗಳ ಜೊತೆಗೆ ಮೋಡ ಮಾಡಿ ಆ ಮೋಡ ಎರಡು ಕಪ್ಪು ಬಿಳುಪು ಭಾಗ ಮಾಡಿ ಬಿಟ್ಟೆ ಬಿಟ್ಟವನೇ. ಆ ಕಪ್ಪು ಮೋಡದೊಳಗೆ ಮಳೆಯ ರೂಪ ನೀರ ಸುರಿಸಿ ಈ ಭೂಮಿ ಒಡಲ ಹಸಿರು ಮಾಡಿ ಬಿಟ್ಟೆ ಬಿಟ್ಟವನೇ.
ಆ ಕಪ್ಪು ಮೋಡದೊಳಗೆ ಮಳೆಯ ರೂಪ ನೀರ ಸುರಿಸಿ ಈ ಭೂಮಿ ಒಡಲ ಹಸಿರು ಮಾಡಿ ಇಟ್ಟೆ ಬಿಟ್ಟವನೇ. ಈ ಹಸಿರು ತುಂಬ ಸಕಲ ಜೀವರಾಶಿ ಹೊಟ್ಟೆ ತುಂಬ ಅನ್ನ ಇಟ್ಟೆ ಬಿಟ್ಟವನೇ. ಈ ಹಸಿರು ತುಂಬ ಸಕಲ ಜೀವರಾಶಿಗೆ ಹೊಟ್ಟೆ ತುಂಬ ಅನ್ನ ಇಟ್ಟೆ ಬಿಟ್ಟವನೇ. ಈ ಲೋಕವನ್ನು ಇಷ್ಟು ಸುಂದರವಾಗಿ ಮಾಡೇ ಬಿಟ್ಟವನೇ. ಯಾರಿಗೂ ಕಾಣದ ಸುಂದರ ಈ ಲೋಕವನ್ನು ಇಷ್ಟು ಸುಂದರವಾಗಿ ಮಾಡೇ ಬಿಟ್ಟವನೇ. ಈ ಲೋಕವನ್ನು ಇಷ್ಟು ಸುಂದರವಾಗಿ ಸೃಷ್ಟಿ ಮಾಡ್ದವನ್ ಯಾರಪ್ಪೋ ಭಾರಿ ಸುಂದರ. ಇಷ್ಟು ಸುಂದರವಾಗಿ ಸೃಷ್ಟಿ ಮಾಡಿ ಸುಂದರ ಯಾರು? ಆ ಸುಂದರನ ಹೆಸ್ರ ಹೇಳೋರಿ ಭೂಮಿ ಮೇಲೆ ಯಾರವ್ರಪ್ಪೋ? ಇದ್ರೆ ಯಾರ್ ನೀವ್ ಎದ್ ಬಂದ್ ಖುದ್ದಾಗಿ ಆ ಸುಂದರನ ಹೆಸ್ರ ಹೇಳ್ಬರ್ರಪ್ಪೋ. ನಾವೆಲ್ರೂ ಸೇರಿ ಅಂತ ಸುಂದರ ನಾವು ಭೇಟಿ ಮಾಡೋಣ. ಆ ಸುಂದರ ಸಿಕ್ಕರೆ ನಾವೆಲ್ರೂ ಸೇರಿ ಆ ಸುಂದರ್ಗೊಂದು ಕೈಯ ಮುಗಿಯನ, ಆ ಸುಂದರ್ಗೊಂದು ಕೈಯ ಮುಗಿಯನ. ಈ ಲೋಕವನ್ನು ಇಷ್ಟು ಸುಂದರವಾಗಿ ಸೃಷ್ಟಿ ಮಾಡ್ದೋನ್ ಯಾರಪ್ಪೋ ಭಾರಿ ಸುಂದರ.